ಹಾಯ್, ಹೆಲೋ, ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಸಿಂಚನ ವೆಂಕಟೇಶ್. ಇದು Bhoomi Hunnime ಹಬ್ಬದ ವಿಶೇಷತೆಯನ್ನ ಹೇಳುವ ವಿಡಿಯೋ ಆಗಿರತ್ತೆ. ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಮ್ಮ ಹಬ್ಬ ಶುರುವಾಗೋದು ಹಿಂದಿನ ದಿನದ ಬೆರಕೆ ಸೊಪ್ಪು ಹೇರ್ಕೋದ್ರಿಂದ. ಬೆರಕೆ ಸೊಪ್ಪು ಅಂದರೆ ನಾನಾ ಬಗೆಯ ಸೊಪ್ಪುಗಳ ಸಂಗ್ರಹ ಮಾಡೋದು ಅಂತ ಅರ್ಥ. ಈ ವಿಡಿಯೋದಲ್ಲಿ ನೋಡ್ತಿರ್ಬೋದು ಏನೇನು ಸೊಪ್ಪನ್ನ ಕಲೆಕ್ಟ್ ಮಾಡಿದ್ದೀನಿ ಅಂತ ತೋರಿಸಿದ್ದೀನಿ. ಮಲೆನಾಡಿನ ವಿಶೇಷ ಹಬ್ಬಗಳಲ್ಲಿ ಈ Bhoomi Hunnime ಹಬ್ಬವೂ ಒಂದಾಗಿದೆ. ಶರತ್ ಋತುವಿನ ಆಶ್ವಯುಜ ಮಾಸದ ಶುಕ್ಲ ಪಕ್ಷದ ಕೊನೆಯ ದಿನದ ಹುಣ್ಣಿಮೆಯಂದು ರೈತರು ವಿಶೇಷವಾಗಿ ಈ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಈ ಹಬ್ಬಕ್ಕೆ ಸೀಗೆ ಹುಣ್ಣಿಮೆ ಅಂತಾನೂ ಕರೀತಾರೆ. ಪಂಚಭೂತಗಳಾದ ಭೂಮಿ, ನೀರು, ಅಗ್ನಿ, ವಾಯು, ಆಕಾಶದ ಹೊರತಾಗಿ ಯಾವುದೂ ಇಲ್ಲ. ಮನುಷ್ಯನ ಪ್ರಕೃತಿಯ ಒಂದು ಭಾಗವಾಗಿರೋದ್ರಿಂದ ಪ್ರಕೃತಿಗೆ ವಿಶೇಷವಾಗಿ ಕೃತಜ್ಞತೆ ಸಲ್ಲಿಸುವ ಅನೇಕ ಪೂಜೆ ಹಬ್ಬಗಳನ್ನು ಆಚರಣೆ ಮಾಡ್ತಾರೆ. ಹಾಗೇನೆ ಈ ಹಬ್ಬವನ್ನು ಕೂಡ ಮಾಡ್ತಾರೆ. ಕೃಷಿಯನ್ನು ನಂಬಿ ಬದುಕುವ ರೈತಾಪಿ ವರ್ಗ ಅನ್ನ ನೀಡುವ ಭೂಮಿ ತಾಯಿಯ ಜೊತೆಗೆ ಭಾವನಾತ್ಮಕವಾಗಿ ಬೆಸುಗೆ ಹೊಂದಿರುತ್ತಾನೆ. ಹಾಗಾಗಿ ಹಚ್ಚ ಹಸಿರಿನಿಂದ ಮಡಿಲಿನಲ್ಲಿ ಫಸಲನ್ನು ಹೊತ್ತು ನಿಂತ ಭೂಮಿ ತಾಯಿಯು ಗರ್ಭಿಣಿಯಾಗಿದ್ದಾಳೆ ಎಂಬ ಸಂಕೇತದಿಂದ ಅವಳಿಗೆ ಬಯಕೆ ತೀರಿಸುವ ಹಬ್ಬವಾಗಿ ಈ ಹಬ್ಬವನ್ನ ಆಚರಣೆ ಮಾಡ್ತಾರೆ. ಈಗ ಆಯ್ದ ಎಲ್ಲ ಬಗೆಯ ಸೊಪ್ಪಿಗೆ ಸ್ವಲ್ಪ ತರಕಾರಿಗಳನ್ನ ಸೇರಿಸಿ ಹಚ್ಚಂಬಲಿಯನ್ನ ತಯಾರು ಮಾಡ್ತಾರೆ. ಈ ಹಚ್ಚಂಬಲಿಗೆ ಚರಗ ಅಂತಾನೂ ಕರೀತಾರೆ. ಈ ಒಂದು ಹಬ್ಬಕ್ಕೆ ಹಚ್ಚಂಬಲಿ ಎಷ್ಟು ಮುಖ್ಯನೋ ಹಾಗೆ ಅಮಟೆಕಾಯಿ ಗೊಜ್ಜು ಅಷ್ಟೇ ಮುಖ್ಯ ಅಂದ್ರೂ ತಪ್ಪಿಲ್ಲ. ಅಮಟೆಕಾಯಿ ಸಿಪ್ಪೆಯನ್ನ ಕೆತ್ತಿ ನೀರಿನಲ್ಲಿ ತೊಳೆದು ಆರಿಸಿ ಅದನ್ನ ಜಜ್ಜಿ ಬೆಲ್ಲ ಹಾಕಿ ಗೊಜ್ಜನ್ನ ತಯಾರು ಮಾಡ್ತಾರೆ. ಹಬ್ಬ ಎಂದ್ಮೇಲೆ ಎಲ್ಲ ಶುದ್ಧಿ ಇರಬೇಕಲ್ಲ. ನಾನು ಅಮ್ಮನ ಮನೇಲಿ ಇದ್ದಿದ್ರಿಂದ ಅಮ್ಮಂಗೆ ಸಹಾಯ ಆಗಲಿ ಅಂತ ನಾನೇ ದೇವ್ರ ಮನೆಯನ್ನ ಶುದ್ಧಿ ಮಾಡಿದೆ. ನಮ್ಮ ಮನೇಲಿರೋ ಗಣಪತಿ ವಿಗ್ರಹನ ಒಮ್ಮೆ ನೋಡಿ. ಇದು ಸೆರಮಿಕ್ಕಿಂದ ಮಾಡಿದ್ದು, 28 ವರ್ಷದ ಹಿಂದಿನ ವಿಗ್ರಹ. ಎಷ್ಟು ಚಂದ ಇದೆ ಅಲ್ಲ. ಇದನ್ನ ಅಮ್ಮ ಆನೆಗುಡ್ಡೆ ಗಣಪತಿ ಟೆಂಪಲ್ಗೆ ಹೋದಾಗ ತಗೊಂಬಂದಿದ್ದು. ಈಗಲೂ ಎಲ್ಲರೂ ಕೇಳ್ತಾರೆ ಎಲ್ಲಿಂದ ತಂದಿದ್ದು ಅಂತ. ನಾನು ದೇವ್ರ ಮನೆ ಶುದ್ಧಿ ಮಾಡಿ ಬರೋದ್ರೊಳಗೆ ಅಮ್ಮ ಹೋಳಿಗೆ ಮಾಡ್ತಾ ಇದ್ರು. ಇನ್ನೊಂದ್ ಕಡೆ ನಮ್ಮ ಆಂಟಿ ಮಗಳು ವಾಲ್ಗೆ ಪೇಂಟಿಂಗ್ ಮಾಡ್ತೀನಿ ಅಂತ, ನೀವು ಅಡುಗೆ ಮಾಡಿ ನಾನು ಪೇಂಟಿಂಗ್ ಮಾಡ್ತೀನಿ ಅಂತ ಮಾಡ್ತಾ ಇದ್ಲು. ನಾನು ಊಟ ಮುಗಿಸಿ ಅಡುಗೆ ಮಾಡೋಕೆ ಹೊರಟೆ. ಸೌತೆ ಹಣ್ಣು ತಂದು ಅದನ್ನು ಸಿಪ್ಪೆ ತೆಗೆದು ಸೌತೆ ಹಣ್ಣನ್ನು ತುರಿಯೋಕೆ ಸ್ಟಾರ್ಟ್ ಮಾಡಿದೆ. ಅಮ್ಮ ಹೋಳಿಗೆ ಮಾಡಿ ಮುಗಿಸ್ತೀನಿ ಅಂತ ಆ ಕಡೆ ಮಾಡ್ತಾ ಇದ್ರು.
ನೋಡಿ ನನ್ನ ಮಗಳನ್ನ, ನಿದ್ದೆ ಮಾಡ್ಸೋಣ ಅಂತ 2-3 ಸಲ ಕರ್ಕೊಂಡೋದ್ರು, ಮಲ್ಗಲ್ಲ ಅಂತ ಎದ್ದು ಬಂದ್ಲು. ಈ ಮಕ್ಕಳು ಹಂಗೇನೆ ಅಲ್ವಾ, ಏನಾದ್ರೂ ಹಬ್ಬ ಇದ್ದಾಗ, ಕೆಲಸ ಜಾಸ್ತಿ ಇದ್ದಾಗ ಮಲ್ಗೋದೇ ಇಲ್ಲ. ಇವಳು ಮಲ್ಗಿಲ್ಲ ಅಂತ ಅವ್ರ ಅಜ್ಜನ ಹತ್ರ ಕೊಟ್ಬಿಟ್ಟು ನಾನು ಮುಂದಿನ ಕೆಲ್ಸಕ್ಕೆ ಹೊರಟೆ. ನಿಧಾನವಾಗಿ ಒಂದೊಂದೇ ಪದಾರ್ಥಗಳನ್ನ ಮಾಡ್ಕೊಂಡ್ವಿ. ಈಗ ಸೌತೆ ಹಣ್ಣಿನ ಸಿಹಿ ಕಡುಬನ್ನ ಮಾಡ್ಕೊಳ್ಳೋಣ ಅಂತ ಶುರು ಮಾಡ್ಕೊಂಡ್ವಿ. ತುರಿದ ಸೌತೆ ಹಣ್ಣಿಗೆ ಬೆಲ್ಲ, ರುಚಿಗೆ ಚಿಟಿಕೆ ಉಪ್ಪು, ಕಾಯಿ ತುರಿ, ಹಾಗೇನೆ ತೊಳೆದು ಒಣಗಿಸಿದ ಅಕ್ಕಿಯ ರವೆಯನ್ನ ಸೇರಿಸ್ಕೊಂಡು ಕಲಸಿ ಅರಿಶಿಣದ ಎಲೆಯಲ್ಲಿ ಹಾಕಿ ಅದನ್ನು ಮಡಚಿ ಹಬೆಯಲ್ಲಿ ಬೇಯಿಸಿದ್ರೆ ಆಯ್ತು, ಕಡುಬು ರೆಡಿ ಆಗತ್ತೆ. ಕಡುಬು ಮಾಡಿ ಮುಗಿಸೋದ್ರೊಳಗೆ ಮನೆಯ ಮುಂದಿದ್ದ ಚಂದ್ರ ಮನೆಯ ಮೇಲೆ ಬಂದು ನಿಂತಿದ್ದ. ಹೀಗೆ ಅಡುಗೆ ಮಾಡಿ ಮುಗಿಸೋದ್ರೊಳಗೆ ತುಂಬಾನೇ ಟೈಮ್ ಆಗಿತ್ತು. ನಾವು ಅಡುಗೆ ಮಾಡ್ತಾ ಇದ್ವಿ, ನಾವು ಎಚ್ಚರ ಇದ್ವಿ ಅಂತ ನಮ್ಮ ಆಂಟಿ ಮಗಳು ಮತ್ತೆ ನನ್ನ ತಮ್ಮ ಇನ್ನೂ ಪೇಂಟಿಂಗ್ ಮಾಡ್ತಾ ಕೂತಿದ್ರು. ನನ್ನ ಮಗಳು ಎದ್ದಿದ್ದಾಳೆ ಅಂತ ಹೋಗಿ ಅವಳ ಜೊತೆ ಮಲ್ಕೊಂಡ್ಬಿಟ್ಟೆ ನಾನು. ಬೆಳಗ್ಗೆ ಎದ್ದಿದ್ದೆ 6 ಗಂಟೆಗೆ. ಎಲ್ರಿಗೂ ಶುಭೋದಯ. ರಾತ್ರಿ ಮುಕ್ಕಲ್ ಭಾಗ ಅಡುಗೆಯನ್ನ ಮುಗಿಸಿ ಮಲಗಿದ್ವಿ. ಅಮ್ಮ ಬೆಳಗ್ಗೆ 5 ಗಂಟೆಗೆ ಎದ್ದಿದ್ರು. ಮಿಕ್ಕಿದ ಅಡುಗೆಗಳನ್ನ ಮಾಡಿ ಮುಗಿಸಿದ್ರು. ಹಾಗೇನೆ ನನ್ನ ಎಬ್ಸಿದ್ರು. ನಾನು ಫ್ರೆಶ್ ಅಪ್ ಆಗಿ ರೆಡಿ ಆದೆ. ಮೊದಲು ದೇವ್ರು ಪೂಜೆ ಮಾಡ್ಬೇಕಂತ ಹೂವನ್ನ ಕಿತ್ಕೊಬರೋಕೆ ಹೊರಟೆ. ನಂತರ ದೀಪ ಹಚ್ಚಿ ದೇವರಿಗೆ ನಮಸ್ಕರಿಸ್ದೆ. ಅಮ್ಮ ಗದ್ದೆಗೆ ತಗೊಂಡೋಗೋಕೆ ಎಡೆ ರೆಡಿ ಮಾಡ್ತಾ ಇದ್ರು. ಈ ಎಡೆ ಇಡೋದ್ರಲ್ಲಿ ಕೆಲವರು 2 ಎಲೆ, 5 ಎಲೆ, 9 ಎಲೆ ಹೀಗೆ ಮಾಡಿದ ಅಡುಗೆ ಎಲ್ಲ ಬಡಿಸಿ ಎಡೆಗಳನ್ನ ದೇವ್ರ ಮುಂದೆ ಇಡಕ್ಕೆ ರೆಡಿ ಮಾಡ್ಕೋತಾರೆ. ನನ್ ಮಗಳು ನಾನು ಎದ್ದಾಗ್ಲೇ ಎದ್ದಿದ್ಲು. ಅಜ್ಜ ಮತ್ತೆ ಚಿಕ್ಕಿ ಜೊತೆ ಆಟ ಆಡ್ತಾ ಇದ್ಲು. ಹೊರಗಡೆ ಇಪ್ಪನಿ ಜಾಸ್ತಿ ಇದ್ದಿದ್ರಿಂದ ಅಮ್ಮನ್ನ ಮತ್ತೆ ಮಿಂಚುನ ಮನೆಯಲ್ಲೇ ಬಿಟ್ಟು ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ಆದ್ರೆ ನನ್ ಮಗಳು ಕೇಳ್ಬೇಕಲ್ಲ, ನಾನ್ ಬರೋದೇ ಸೈ ಅಂತ ಹಠ ಮಾಡೋಕೆ ಶುರು ಮಾಡಿದ್ಲು. ಹಾಗಾಗಿ ಅವಳನ್ನ ರೆಡಿ ಮಾಡಿ ಮತ್ತೆ ಅಮ್ಮಂಗೂ ರೆಡಿ ಆಗಕ್ಕೆ ಹೇಳಿದ್ವಿ. ಅಮ್ಮ ರೆಡಿ ಆಗೋ ತನಕ ಪೂಜೆ ಸಾಮಗ್ರಿಗಳನ್ನೆಲ್ಲ ಜೋಡಿಸ್ಕೊಂಡು ಒಂದಿಷ್ಟು ಫೋಟೋಗಳನ್ನ ಮಿಂಚು ಜೊತೆ ತಗೊಂಡ್ವಿ. ಮಿಂಚು ನಾವು ಬಿಟ್ಟು ಹೋಗ್ತೀವಿ ಅಂತ ಮನೆ ಒಳಗೆ ಬರಕ್ಕೆ ರೆಡಿ ಇರ್ಲಿಲ್ಲ. ಅವಳನ್ನ ಅಲ್ಲೇ ಆಟ ಆಡಿಸ್ಕೊಂತ ನಿಂತಿದ್ವಿ.
ಅಮ್ಮ ರೆಡಿಯಾಗಿ ಬಂದ್ರು. ಈಗ ಪೂಜೆ ಸಾಮಗ್ರಿಗಳನ್ನ ಎತ್ಕೊಂಡು ಗದ್ದೆ ಕಡೆಗೆ ಹೊರಟ್ವಿ. ಇಲ್ಲಿ ನಿಮ್ಗೆ ಭೂಮಣಿ ಬುಟ್ಟಿ ಬಗ್ಗೆ ಹೇಳಲೇಬೇಕು. ವಿಜಯದಶಮಿ ಹಬ್ಬದ ಹಿಂದಿನ ದಿನ ಬುಟ್ಟಿಗೆ ಸಗಣಿ ಬಳಿದು ಕೆಮ್ಮಣ್ಣನ್ನ ಹಚ್ಚಿ ಚೆನ್ನಾಗಿ ಒಣಗಿಸಿ ವಿಜಯದಶಮಿ ಹಬ್ಬದಂದು ಈ ಬುಟ್ಟಿಗೆ ಪೂಜೆಯನ್ನ ಮಾಡ್ತಾರೆ. ಆ ನಂತರ ಮಹಿಳೆಯರು ಚಿತ್ರ ಬರೆಯಲು ಪ್ರಾರಂಭಿಸುತ್ತಾರೆ. ಈ ಬುಟ್ಟಿಯಲ್ಲಿ ಎರಡು ವಿಧ ಅನ್ಬೋದು. ಕೆಲವು ಕಡೆ ಕೆಮ್ಮಣ್ಣಿನ ಬುಟ್ಟಿಗೆ ಅಕ್ಕಿಯಿಂದ ಬಿಳಿ ಬಣ್ಣವನ್ನ ತಯಾರಿಸಿ ಪುಂಡಿ ನಾರಿನ ಕುಂಚದಿಂದ ಚಿತ್ರಗಳನ್ನ ಚಿತ್ರಿಸ್ತಾರೆ. ಇನ್ನು ನಮ್ಮ ಕಡೆ ಕೆಮ್ಮಣ್ಣಿನ ಬುಟ್ಟಿಗೆ ಬಿಳಿ ಜೇಡಿ ಮಣ್ಣನ್ನ ಬಳಿದು ಹಸಿರು ಮತ್ತು ಗುಲಾಬಿ ಬಣ್ಣ ತರಿಸಿ ಚಿತ್ರಗಳನ್ನ ಬರಿತೀವಿ. ಈ ಸಲ ನಮ್ಮ ಅತ್ತಿಗೆಗೆ ಪಾಪು ಆಗಿದ್ರಿಂದ ಭೂಮಣಿ ಬುಟ್ಟಿಗೆ ಪೂಜೆ ಮಾಡೋಕೆ ಆಗ್ಲಿಲ್ಲ, ಹಾಗಾಗಿ ಹಾಗೆ ಹೊರಟ್ವಿ ನಾವು. ಆಲ್ರೆಡಿ ಟೈಮ್ ಆಗ ಹೋಗಿತ್ತು. ಬೆಳಗ್ಗೆ ಬೇಗನೆ ಹೋಗಿ ಪೂಜೆ ಮಾಡ್ಕೊ ಬರ್ತಿದ್ವಿ. ಈ ಸಲ ನನ್ನ ಮಗಳು ಇದ್ದಿದ್ದರಿಂದ ಸ್ವಲ್ಪ ಲೇಟನ್ನೇ ಹೊರಟಿದ್ವಿ. ಅಮ್ಮ ಮನೆಗೆ ಬೀಗ ಹಾಕಿ ಎಲ್ಲ ಬರೋದು ಲೇಟ್ ಆಯ್ತು. ಹಾಗಾಗಿ ಅವರು ಓಡೋಡಿ ಬರ್ತಾ ಇದ್ರು ಅಂತ ನಾನು ನಿಂತ್ಕೊಂಡು ಕಾಯ್ತಾ ಇದ್ದೆ. ಇಲ್ಲಿ ನೋಡಿ, ಮಲೆನಾಡು ಎಂಬುದು ನಿಸರ್ಗದ ತವರು, ಪ್ರಕೃತಿಯ ಆರಾಧಕರಿಗೆ ಸುಂದರ ತಾಣ, ನೋಡುಗರ ಭಾವಕ್ಕೆ ತಕ್ಕಂತೆ ಹಸಿರು ಸ್ವರ್ಗದ ತೇರು. ಸುಂದರ ದೃಶ್ಯ ಕಾವ್ಯಗಳನ್ನು ಕಣ್ಮುಂದೆ ಕಟ್ಟು ನಿಲ್ಲಿಸಿ ಮನಸ್ಸಿಗೂ ದೇಹಕ್ಕೂ ಮುದವನ್ನ ನೀಡುತ್ತೆ ಅಲ್ವಾ? ಸಾಗುತ್ತಿದ್ದ ದಾರಿಲಿ ಮುಂದೆ ಕಂಡಿದ್ದು ಸಾರ. ಮಲೆನಾಡಿನಲ್ಲಿ ಹಳ್ಳಗಳನ್ನ ದಾಟಲು ಮರಗಳ ದಿಂಬವನ್ನು ಹಾಕಿರ್ತಾರೆ. ನಮ್ಮ ಹುಡುಗಿಗೆ ಇದೆಲ್ಲ ಹೊಸದು, ದಾಟಲು ಸ್ವಲ್ಪ ಕಷ್ಟ ಆಯ್ತು, ಯಾಕಂದ್ರೆ ಬಿದ್ದು ಹೋಗ್ತೀನಿ ಅಂತ ಭಯದಿಂದ. ಹೇಗೋ ಸಾರ ದಾಟಿ ಹೊಲದ ಕಡೆ ಏರು ಉಬ್ಬು ಹತ್ತಿ ಕಿರುದಾದ ದಾರಿಲಿ ಸಾಗಿದ್ವಿ. ಈ ಹಿಂದೆ ನನ್ನ ವಿಡಿಯೋದಲ್ಲಿ ಅಕೇಶಿಯಾ ಮರಗಳ ಬಗ್ಗೆ ಹೇಳಿದ್ದೆ. ಈ ಗಿಡಗಳು ಸುತ್ತಮುತ್ತ ತನ್ನ ಸಂತಾನವನ್ನು ಬಿಟ್ಟು ಬೇರೆ ಯಾವುದೇ ಗಿಡಗಳನ್ನ ಬೆಳೆಯಲು ಬಿಡುವುದಿಲ್ಲ ಅಂತ. ನೋಡಿ ಒಮ್ಮೆ ಹೇಗೆ ಬೆಳೆದಿದೆ ಅಂತ. ನೋಡಿ ಒಮ್ಮೆ ಈ ಕಾಲು ದಾರಿಯನ್ನ ಎಷ್ಟು ಸುಂದರವಾಗಿ ಕಾಣ್ತಾ ಇದೆ ಅಂತ. ಅಕ್ಕಪಕ್ಕದಲ್ಲಿ ಗಿಡಗಳ ರಾಶಿ, ನಟ್ಟ ನಡುವೆ ರಸ್ತೆ, ಆ ದಾರಿಲಿ ನಮ್ಮ ಪಯಣ. ವಾವ್, ಎಷ್ಟೇ ಚೆನ್ನಾಗಿದೆ ಅಲ್ಲ. ಫೈನಲಿ ತಲುಪಿದ್ವಿ ನಮ್ಮ ತೋಟಕ್ಕೆ. ಹಬ್ಬದ ಹಿಂದಿನ ದಿನ ನಮ್ಮ ಅಪ್ಪಾಜಿ ಪೂರ್ವಾಭಿಮುಖವಾಗಿ ಪೂಜೆಯ ಸ್ಥಳವನ್ನು ಗೊತ್ತುಪಡಿಸಿ ಸ್ವಚ್ಛಗೊಳಿಸಿ ಬಾಳೆ ಗಿಡ, ಕಬ್ಬಿನ ಸಸಿ, ಚೆಂಡು ಹೂವಿನ ಗಿಡಗಳನ್ನ ನೆಟ್ಟು ಮಾವಿನ ತೋರಣ ಮಾಡಿ ಸಿಂಗಾರ ಮಾಡಿ ಬಂದಿದ್ರು.
ಇನ್ನೇನು ಮಳೆಗಾಲದ ಕೊನೆಯಲ್ಲಿ ಚಳಿಗಾಲದ ಆರಂಭದಲ್ಲಿ ಬರುವ ಈ ಹಬ್ಬದಲ್ಲಿ ರೈತರು ಬೆಳೆದ ಎಲ್ಲ ಬೆಳೆಗಳು ಫಸಲನ್ನು ಹೊತ್ತು ನಿಂತಿರ್ತವೆ. ಅದರಲ್ಲೂ ಭತ್ತ ಕೂಡ ಹಾಲು ತುಂಬಿ ನಿಂತಿರುತ್ತೆ. ಹಾಗಾಗಿ ಈ ಸಂದರ್ಭದಲ್ಲಿ ಈ ಹಬ್ಬವನ್ನ ಮಾಡ್ತಾರೆ. ತಂಬಿಗೆಯಲ್ಲಿ ನೀರನ್ನ ಹಾಕಿ ಅದಕ್ಕೆ ತಾಳಿಯನ್ನ ಹಾಕಿ ಹೂಗಳನ್ನ ಮುಡಿಸಿ ಕಳಸವನ್ನ ರೆಡಿ ಮಾಡಿ ಅರಿಶಿನ ಕುಂಕುಮ ಇಟ್ಟು ಮೊದಲನೇ ಪೂಜೆಗೆ ವಿನಾಯಕನಿಗೆ ಕೊಟ್ಟು ತಗೊಂಡು ಹೋಗಿರೋ ಬೆಳ್ಳಿ ನಾಣ್ಯಗಳನ್ನ ದೇವರ ಮುಂದೆ ಇಟ್ಟು ಹಣ್ಣು ಕಾಯಿ ಒಡೆದು ಪೂಜೆಯನ್ನ ಸಲ್ಲಿಸ್ತಾರೆ. ಬೆಂಗಳೂರು ಸೇರಿದ್ಮೇಲೆ ಈ ಹಬ್ಬನ ಯಾವಾಗ್ಲೂ ಮಿಸ್ ಮಾಡ್ಕೋತಾ ಇದ್ದೆ. ಈಗ ನನ್ನ ಮಗಳು ಹುಟ್ಟಿದ್ದಕ್ಕೆ ಈ ಹಬ್ಬ ನನಗೆ ಸಿಕ್ತು. ಅಮ್ಮ ನೀನೇ ಪೂಜೆ ಮಾಡು ಅಂತ ಎಲ್ಲ ಹೇಳ್ಕೊಟ್ರು. ನಾನು ಅದೇ ವಿಧಾನವಾಗಿ ನಾನು ಪೂಜೆ ಮಾಡಿದೆ.
ಅಮ್ಮ ಪೂಜೆ ಮಾಡ್ತಾ ಇರೋದನ್ನ ನೋಡ್ತಾ ಪ್ರಕೃತಿ ಸೌಂದರ್ಯವನ್ನ ಸವಿತಾ ನನ್ನ ಮಗಳು ಮಾತ್ರ ತುಂಬಾ ಖುಷಿಯಾಗಿದ್ಲು. ಯಾಕಂದರೆ ಅವಳಿಗೆ ಮನೆ ಒಳಗೆ ಇರೋದಕ್ಕಿಂತ ಹೊರಗಡೆ ಇರಬೇಕು ಅನ್ನೋದೇ ಖುಷಿ. ಹಾಗಾಗಿ ಹಠ ಮಾಡಿ ಬಂದಿದ್ಲು. ಈಗ ನೋಡಿ ತೋಟದಲ್ಲಿ ಆರಾಮಾಗಿ ಎಲ್ಲರ ಜೊತೆ ಆಟ ಆಡ್ಕೊಂಡಿದ್ಲು.
ನಮ್ಮಲ್ಲಿ ಎರಡು ಎಡೆಯನ್ನ ಇಡ್ತೀವಿ, ಒಂದು ಲಕ್ಷ್ಮಿಗೆ ಅಂತ, ಒಂದು ಕಾಗೆಗೆ ಅಂತ. ಕಾಗೆ ಅಂದ್ರೆ ಇಲ್ಲಿ ಹಿರಿಯರಿಗೆ ಅಂತ ಅರ್ಥ. ಹಾಗೆ ಭೂಮಿ ತಾಯಿಗೆ ಅಂತ ಅಚ್ಚಂಬಲಿ ಜೊತೆಗೆ ಮಾಡಿದ ಎಲ್ಲ ಅಡಿಗೆ ಪದಾರ್ಥಗಳನ್ನ ಹಾಕ್ತೀವಿ. ಪೂಜೆಯನ್ನ ಮಾಡಿ ನೈವೇದ್ಯವನ್ನ ಒಪ್ಸಿ ಬುಳಿಯನಿಗೆ ಒಂದು ಎಡೆಯನ್ನ ಕೊಡ್ತೀವಿ. ಬುಳಿಯ ಅಂದ್ರೆ ಇಲ್ಲಿ ಕಾಗೆ ಅಂತ ಅರ್ಥ. ನಮ್ಮ ಪೂರ್ವಜರು ಬಂದು ಊಟ ಮಾಡಿ ಹೋಗ್ತಾರೆ ಅನ್ನೋ ಒಂದು ಪದ್ಧತಿಯಲ್ಲಿ ಈ ಎಡೆಯನ್ನ ಇಡ್ತೀವಿ. ಈಗ ನೀವು ನೋಡ್ತಾ ಇರೋ ಈ ನಮ್ಮ ತೋಟ ಹಿಂದೆ ಗದ್ದೆ ಆಗಿತ್ತು. ಯಾವಾಗ್ಲೂ ಗದ್ದೆ ಪೂಜೆಗಂತ ಬರ್ತಿದ್ವಿ ಈ ಜಾಗಕ್ಕೆ. ಈಗ ತೋಟ ಹಚ್ಚಿ ಈಗ ಒಂದು 6 ವರ್ಷ ಆಯ್ತು. ಈಗ ತೋಟದಲ್ಲೇ ಪೂಜೆ ಮಾಡ್ಕೊಂಡು ಹೋಗ್ತೀವಿ. ಈ ಸಲದಿಂದ ಫಸಲು ಬಂದಿದೆ, ತುಂಬಾನೇ ಖುಷಿ ಆಯ್ತು. ತುಂಬಾ ವರ್ಷಗಳ ನಂತರ ಈ ತೋಟಕ್ಕೆ ನಾನು ಹೋಗಿದ್ದೆ ಅಂತ ಫಸಲು ಬಂದಿದ್ ನೋಡಿ ಇನ್ನೂ ಖುಷಿ. ಅಪ್ಪ ಮಾಡಿದ ಕೆಲ್ಸ ಸಾರ್ಥಕತೆಗೆ ಸ್ಫೂರ್ತಿಯಾಗಿತ್ತು ಅಂತ.
ಒಬ್ಬೊಬ್ಬರೇ ಪೂಜೆಯನ್ನ ಮಾಡ್ತಾ ಪೂಜೆ ಮುಗಿಸಿದ್ವಿ. ನನ್ನ ಆಂಟಿ ಮಗಳಿಗೆ ತುಂಬಾನೇ ಖುಷಿಯಾಗಿತ್ತು. ಯಾಕಂದ್ರೆ ಅವಳಿಗೆ ಇದು ಹೊಸದು. ಬೆಂಗಳೂರಲ್ಲಿ ಹುಟ್ಟಿ ಬೆಳೆದ ಅವಳಿಗೆ ಇದೆಲ್ಲ ಹೊಸದಲ್ಲದೆ ಮತ್ತೇನು ಅಲ್ವಾ? ಅವಳಂತೂ ತುಂಬಾನೇ ಎಂಜಾಯ್ ಮಾಡಿದ್ಲು. ಈ ಒಂದು ಹಬ್ಬಕ್ಕೆ ಬಂದಿದ್ದಕ್ಕೆ ತುಂಬಾನೇ ಖುಷಿ ಪಟ್ಲು. ನಾನ್ ಬಾಣಂತನಕ್ಕಂತ ಮಲೆನಾಡಿಗೆ ಬಂದಿದ್ದಕ್ಕೆ ನನ್ನ ಆಂಟಿ ಮಗಳಿಗೆ ಈ ಮಲೆನಾಡನ್ನ ನೋಡೋದಕ್ಕೆ ಒಂದು ಅವಕಾಶ ಆಯ್ತು. ಪೂಜೆ ಎಲ್ಲ ಮುಗಿದ ಮೇಲೆ ಅಚ್ಚಂಬಲಿ ಹಾಲಂಬಲಿ ಹಿತ್ತಲಿನ ದಾರ ಹೀರೆಕಾಯಿ ಭೂಮಿ ತಾಯಿ ಬಂದು ಉಂಡು ಹೋಗೆ ಅಂತ ಕೂಗುತ್ತಾ ನೈವೇದ್ಯವನ್ನ ಸೋಕುತ್ತಾರೆ. ಇಲ್ಲಿ ಅಪ್ಪ ಕೂಗ್ತಾ ಹೋಗ್ತಾ ಇದ್ರು ಮುಂದೆ, ನಾನು ಅವ್ರ ಹಿಂದೆ ನೈವೇದ್ಯನ ಸೋಕ್ತಾ ಹೋಗ್ತಾ ಇದ್ದೆ. ನೋಡಿ, ನಿಮಗೊಂದು ಏನೋ ಒಂದು ತೋರಿಸ್ಬೇಕು. ನಮ್ ತೋಟದ ಕೆರೆ ಎಷ್ಟ್ ಚೆನ್ನಾಗಿದೆ ಅಲ್ಲ? ಇಲ್ಲಿಂದ ತೋಟವನ್ನ ನೋಡಿ ಒಮ್ಮೆ ತೋರಿಸ್ತೀನಿ. ಅಮ್ಮ ಎಲ್ಲೋ ಹೋಗ್ತಾ ಇದ್ದಾಳೆ ಅಂತ ನನ್ ಮಗಳು ಹಿಂದಿಂದೆ ಬಂದ್ಲು ಅವ್ರ ಮಾವನ್ ಜೊತೆಗೆ. ಅವಳಿಗೂ ಕೆರೆನೆಲ್ಲ ತೋರಿಸ್ಬಿಟ್ಟು ಮತ್ತೆ ಪೂಜೆ ಮಾಡಿದ ಸ್ಥಳಕ್ಕೆ ಕರ್ಕೊಂಬಂದೆ. ತೋಟಕ್ಕೆ ಇದು ಕಳೆ ಬಳ್ಳಿ ಆದ್ರೂ ಹೂವು ಮಾತ್ರ ತುಂಬಾ ಚೆನ್ನಾಗಿತ್ತು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಈ ಹೂ ಬಳ್ಳಿ.
ತೋಟದ ನೋಡಿದ ಖುಷಿಲಿ ನನ್ನ ತಂಗಿ ಫೋಟೋ ತೆಗೆಸ್ಕೊಂಡಿದ್ದು, ಮುಂದೆ ಚಾನ್ಸ್ ಸಿಗುತ್ತೋ ಇಲ್ಲೋ ಅಂತ. ನೋಡಿ ಈ ಸಲದ ಫಸಲು ನನ್ನ ನೋಡಿ ತುಂಬ ಖುಷಿಯಾಯಿತು. ಅಪ್ಪನ ದುಡಿಮೆ ಕೈಗೆ ಸಿಗ್ತಾ ಇದೆ ಅಂತ. ಅಪ್ಪನ ಸಾಲ ಬೇಗ ಎಲ್ಲ ತೀರಲಿ, ಅಪ್ಪ ಆರಾಮಾಗಿರಲಿ ಅಂತ ನನ್ನ ಹಾರೈಕೆ ಆಗಿತ್ತು.
ಅಪ್ಪಂದು ಯಾವಾಗಲೂ ಒಂದು ಅಭ್ಯಾಸ, ಪೂಜೆ ಎಲ್ಲ ಮಾಡಿದ್ಮೇಲೆ ಕಾಯಿ ಎತ್ತಿ ಎಲ್ರಿಗೂ ಕೊಡೋದು. ಈ ಸತಿ ನನಗೆ ಕೊಡು ಅಂದ್ರು, ನಾನು ಎಲ್ರಿಗೂ ಕೊಟ್ಟೆ, ಎಲ್ರೂ ತಿಂದ್ವಿ. ಪೂಜೆ ಮಾಡಿ ಅಲ್ಲೇ ಹೊಲದಲ್ಲೇ ಊಟ ಮಾಡಬೇಕು ಅನ್ನೋದು ಎಲ್ರ ಪದ್ಧತಿ. ಬಟ್ ನಾವ್ ಯಾವಾಗ್ಲೂ ಗದ್ದೆಯಲ್ಲಿ ಊಟ ಮಾಡಿಲ್ಲ. ಕಡುಬು ಸ್ವೀಟು ತಿಂದು ಮನೆಗೆ ಬಂದು ಊಟ ಮಾಡ್ತೀವಿ. ಹಾಗಾಗಿ ಕಡುಬು ಮತ್ತೆ ಹೋಳ್ಗೆನ ಎಲ್ರೂ ತಿಂದ್ವಿ, ಸ್ವಲ್ಪ ಸ್ವಲ್ಪನೇ.
ನೋಡಿ ನನ್ನ ಮಗಳನ್ನ, ನನಗೆ ಯಾಕೆ ಕೊಡ್ತಾ ಇಲ್ಲ, ಕೊಡಿ ನನಗೆ ಅಂತ ಮಾವನ ಹತ್ರ ಕಡುಬು ಇಸ್ಕೊಂಡು ತಿಂತಾ ಇದ್ದಾಳೆ. ನೋಡಿ ಹಳ್ಳದ ನೀರು ಎಷ್ಟು ಚೆನ್ನಾಗಿದೆ ಅಂತ, ಎಷ್ಟು ನೀಟಾಗಿದೆ, ಫ್ರೆಶ್ ಆಗಿದೆ ಅಂತ. ನೋಡಿ ಪ್ರಕೃತಿಯ ವಿಸ್ಮಯವನ್ನ. ಅವಳಿ ಜವಳಿ ಮರಗಳು. ಒಂದು ಮರ ದೊಡ್ಡ ಆದ್ಮೇಲೆ ಇನ್ನೊಂದು ಗಿಡ ಚಿಗುರಿ ಬೆಳೀತಾ ಇರೋದನ್ನ. ಇದು ಏನಂತ ಗೊತ್ತಾ ನಿಮ್ಗೆ? ನೀರಿನ ಚಿಲುಮೆ. ಭೂಮಿಯಲ್ಲಿ ಜವಳು ಜಾಸ್ತಿಯಾಗಿ ನೀರಿನ ಬುಗ್ಗೆ ಎದ್ದಿರೋದು. ಪೂಜೆ ಎಲ್ಲ ಮುಗಿಸಿ ಮನೆ ಕಡೆ ಹೊರಟ್ವಿ. ಹೋಗ್ತಾ ದಾರಿಲಿ ಈ ಹೂನ ಕಿತ್ಕೊಂಡೆ. ನೋಡಕ್ ಮಾತ್ರ ತುಂಬಾ ಚೆನ್ನಾಗಿದೆ, ಬಟ್ ಇದು ತೋಟಕ್ ಮಾತ್ರ ಬೇಡದೆ ಇರೋ ಬಳ್ಳಿಯಾಗಿದೆ. ಕಳೆ ಅಂತಾನೆ ಕರೀತಾರೆ. ಇಲ್ಲಿ ನೋಡಿ ಒಂದ್ ಅಡಕೆ ಮರ ಬಿದ್ದಿದೆ. ಫಸ್ಲು ಕೊಡೋ ಟೈಮಲ್ಲಿ ಉರುಳ್ ಬಿದ್ದಿದೆ. ಹೋಗ್ತಾ ದಾರಿಲಿ ಕೆಸುವಿನ ಸೊಪ್ಪು ನೋಡ್ದೆ. ಕೆಸುವಿನ ಪಲ್ಯನ ನೆನ್ಸ್ಕೊತಾ ಹೋಗ್ತಾ ಇದ್ದಂಗೆ ಕಂಡಿದ್ದೆ ನವಿಲ್ಗರಿ. ಇದನ್ನ ಮನೇಲಿ ಯಾರು ಇಟ್ಕೊಳ್ಳಲ್ಲ, ಇಲ್ಲಿ ಜಗಳ ಆಗತ್ತೆ ಅನ್ನೋ ಒಂದು ಮೂಢನಂಬಿಕೆನೆ ಹೆಚ್ಚಾಗಿದೆ. ಮುಂದೆ ಸಾಕ್ತಾ ಇದ್ದಂಗೆ ಕಂಡಿದ್ದೆ ದೊಡ್ಡ ಎಲೆಯ ಕೆಸುವಿನ ಸೊಪ್ಪು. ಆಕ್ಚುಲಿ ಭೂಮಿ ಹುಣ್ಣಿಮೆಗೆ ಇದೇ ಕೆಸುವಿನ ದಂಟಿನಿಂದ ಕಡುಬು ಮಾಡ್ಬೇಕಿತ್ತು. ಇದು ಬೇಡ ಅಂತ ಸೌತೆ ಹಣ್ಣಿನ ಕಡುಬು ಮಾಡಿದ್ವಿ ಅಷ್ಟೇನೆ. ಈಗ ನಮ್ ಸುತ್ತಮುತ್ತ ನಮ್ಮ ಅಣ್ಣ ಮಾತ್ರನೇ ಭತ್ತ ಬೆಳಿತಿರೋದು, ಅವನ್ ಗದ್ದೆ ಮಾತ್ರನೇ ಕಾಣೋದು ನಮ್ಗೆ. ಇನ್ನೇನ್ ಮನೆ ಹತ್ರ ಬಂದ್ವಿ. ಕಳ್ಸಕ್ಕೆ ತುಂಬಿದ್ದ ನೀರನ್ನ ಹಾಗೆ ಚೆಲ್ಬಾರ್ದು, ಹಾಗಾಗಿ ಕಲ್ಪವೃಕ್ಷದ ಮರಕ್ಕೆ ಚೆಲ್ಲದ್ವಿ. ಮನೆಗ್ ಬರ್ತಾ ಇದ್ದಂಗೆ ನನ್ ಮಗಳು ಅವ್ರ ಮಾವನ್ ಹೆಗ್ಲ ಮೇಲೆ ಮಲ್ಗಿದ್ಲು. ತಂದಿದ್ ನವಿಲ್ ಕರಿನ ಹೂವನ್ನ ನನ್ ತಂಗಿ ಕೊಟ್ಟೆ, ಅವಳು ಖುಷಿ ಪಟ್ಲು. ನಮ್ಮಪ್ಪಂಗ್ ಫೋನ್ ಕೊಟ್ಟು ಈ ವಿಡಿಯೋ ಕ್ಯಾಪ್ಚರ್ ಮಾಡಿ ಅಂತ ಹೇಳಿದ್ಲು ನನ್ ತಂಗಿ. ಎಷ್ಟ್ ಚೆನ್ನಾಗಿ ತೆಗ್ದಿದಾರೆ ನೋಡಿ ನಮ್ಮಪ್ಪ.
ನಾನ್ ಕೊಟ್ಟಿದ್ದ ಹೂವನ್ನ ಎಲ್ರಿಗೂ ಕೊಡ್ತಾ ಸೈಟ್ ಹೊಡಿತಿದ್ದಾಳೆ ನೋಡಿ ನನ್ನ ತಂಗಿ. ಈ ನಗು ಯಾವಾಗ್ಲೂ ಅವಳ ಮುಖದಲ್ಲಿ ಇರ್ಲಿ ಅಂತ ನಮ್ ಹಾರೈಕೆ ಆಗಿತ್ತು. ಅವಳು ಬಂದಿದ್ದ ಖುಷಿ ನಮ್ಗೆಲ್ಲ ಆಗಿತ್ತು. ದಿನಗಳು ಕಳೆದಿದ್ದೇ ಗೊತ್ತಾಗಿಲ್ಲ ಅವಳ ಜೊತೆಗೆ. ಊಟ ಏನೋ ಸ್ಟಾರ್ಟ್ ಆಯ್ತು. ಅಪ್ಪ ಮೊದಲೇ ತಿನ್ನಕ್ಕೆ ಶುರು ಮಾಡಿದ್ರು. ಒಂದೊಂದೇ ಐಟಮ್ ಬರಕ್ ಶುರು ಆಯ್ತು. ಕೋಸಂಬರಿ ಅಂತೆ, ಬೆಂಡೆಕಾಯಿ ಪಲ್ಯ ಅಂತೆ, ಸಿಹಿ ಕಡುಬಂತೆ, ಹೋಳಿಗೆ ಅಂತೆ, ತುಪ್ಪ ಅಂತೆ, ಬುತ್ತಿ ಅಂತೆ, ಹಾಗೇನೆ ಆಮಟೆಕಾಯಿ ಪಲ್ಯ, ಮಡಕೆ ಕಾಳಿನ ಪಲ್ಯ, ಹಾಗೇನೆ ನನ್ನ ಫೇವ್ರೆಟ್ ಹಾಲು ಪಾಯಸ, ಮತ್ತೆ ತರಕಾರಿ ಪಲ್ಯ. ಇಷ್ಟೆಲ್ಲ ವೆರೈಟಿ ನಾವು ಮಾಡಿದ್ವಿ, ಅಮ್ಮ ನಾನು ಸೇರಿ. ಇಷ್ಟೆಲ್ಲ ಅಡುಗೆ ನೋಡಿ ನನ್ನ ತಂಗಿ ಖುಷಿ ಆಯ್ತು. ಚೆನ್ನಾಗಿ ಊಟ ಮಾಡಿದ್ವಿ. ಅಮ್ಮಂತೂ ಯಾವಾಗ್ಲೂ ಒಂದೇ ಗೋಳು, ಊಟಕ್ಕೆ ಬೇಗ ಕುತ್ಕೋ ಅಂತ ಅಂದ್ರೆ ಇಲ್ಲ, ನೀವೆಲ್ಲ ಊಟ ಮುಗಿಸಿ ನಾನು ಆಮೇಲೆ ಕುತ್ಕೊಂತೀನಿ ಅನ್ನೋದೇ ಅವ್ರ ರೂಢಿ. ನಮ್ದೆಲ್ಲ ಊಟ ಮುಗಿತಾ ಇದ್ದಂಗೆ ನೋಡಿದ್ರೆ ಮಿಂಚು ದೊಡ್ಡಮ್ಮ ಬಂದ್ಲು. ಅವಳು ನೋಡಿ ಮಿಂಚು ತುಂಬಾ ಖುಷಿ ಪಟ್ಲು. ನೋಡಿದ್ರೆ ಒಂದ್ ರಾಶಿ ಏನೇನೋ ಹೊತ್ಕೊಂಡ್ ಬಂದಿದ್ಲು. ಏನೇನ್ ಹೊತ್ಕೊಂಡ್ ಬಂದಿದ್ಲು ಅಂತ ತೋರಿಸ್ತೀನಿ ನೋಡಿ. ಈ ನಮ್ಮ ಮಕ್ಳಿಗೆ ನಮ್ಮವ್ರು ಯಾರು ತಮ್ಮವ್ರು ಯಾರು ಅನ್ನೋದು ಎಷ್ಟು ಚೆನ್ನಾಗಿ ಗೊತ್ತಿರುತ್ತೆ ನೋಡಿ. ದೊಡ್ಡಮ್ಮ ಬರ್ತಿದ್ದಂಗೆ ಅವಳ ಹತ್ರ ಹೋದ್ಲು. ಅವಳು ಮುದ್ದಿಸ್ತಿದ್ರು ಸುಮ್ನೆನೇ ಇದ್ಲು. ಅದೇ ಬೇರೆ ಯಾರು ಆಗಿದ್ರೆ ಅಳಕ್ಕೆ ಶುರು ಮಾಡ್ತಿದ್ಲು. ಅಕ್ಕ ಒಳಗ್ ಬರ್ತಿದ್ದಂಗೆ ಎಲ್ರಿಗೂ ಹಾಯ್ ಅಂದ್ಲು. ಎಲ್ರಿಗೂ ಖುಷಿಯಾಗಿತ್ತು ಅವಳು ಬಂದಿದ್ ನೋಡಿ. ಮನೆಗ್ ಬರೋದೇ ಕಮ್ಮಿ ಮಾಡಿದಾಳೆ. ಸ್ಕೂಲ್ಗೆ ಟೀಚರ್ ಆಗಿ ವರ್ಕ್ ಮಾಡ್ತಾಳೆ, ಅದ್ರಲ್ಲೇ ಬ್ಯುಸಿ ಆಗ್ಬಿಟ್ಟಿದ್ದಾಳೆ ನಮ್ಮಕ್ಕ. ಅಕ್ಕ ಬರ್ತಾ ಜಾಮೂನ್ ಅಂತೆ, ಕಾಶಿ ಹಲ್ವಾ ಅಂತೆ ಎಲ್ಲ ಮಾಡ್ಕೊಂಡ್ ಬಂದಿದ್ಲು ನಮಗೋಸ್ಕರ. ಅವಳ ಎಫರ್ಟ್ಗೆ ನಮ್ಗೊಂದು ಖುಷಿ ಆಗಿತ್ತು. ಹಾಗೇನೆ ಒಂದಿಷ್ಟು ತರಕಾರಿಗಳನ್ನ ಹೊತ್ಕೊಂಡು, ಬಾಳೆಹಣ್ಣನ್ನ ಹೊತ್ಕೊಂಡು ಬಂದಿದ್ಲು. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ನನ್ನ ಫಾಲೋ ಮಾಡೋದನ್ನ ಮಾತ್ರ ಮರಿಬೇಡಿ. ಧನ್ಯವಾದಗಳು.